ಜನನಿ ಶ್ರೀ ದ್ರೌಪದಿ ದೇವಿಯೇ ನಮಃ. ಆನೇಕಲ್ನ ಇತಿಹಾಸ ಪ್ರಸಿದ್ಧವಾದಂತಹ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಾಲಯದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರಗ ಶಕ್ತೋತ್ಸವ ಕಾರ್ಯಕ್ರಮವು ಈ ದಿನ ಒಣಕರಗದ ಯಶಸ್ಸಿನ ಮೂಲಕ ಸಂಪೂರ್ಣಗೊಳ್ಳಲಿದೆ. ಮತ್ತು ಇಂದು ಸಾಯಂಕಾಲ ಸಂಜೆ ನಾಲ್ಕು ಮೂವತ್ತೈದು ಗಂಟೆಗೆ ವಸಂತೋತ್ಸವ ಮತ್ತು ನಾಳೆ ಧ್ವಜ ಅವರೋಹಣದೊಂದಿಗೆ ಕರಗ ಶಕ್ತೋತ್ಸವ ಕಾರ್ಯಕ್ರಮ ಸಂಪೂರ್ಣಗೊಳ್ಳಲಿದೆ. ಈ ಒಂದು ಕರಗ ಶಕ್ತೋತ್ಸವ ಯಶಸ್ವಿಗೆ ಕಾರಣಕರ್ತರಾದ ಆನೇಕಲ್ನ ಎಲ್ಲ ನಾಗರಿಕ ಬಂಧುಗಳು ಮತ್ತು ಎಲ್ಲ ಸಂಘಟನೆಗಳ ಪ್ರಮುಖರು ಮತ್ತು ರಾಜಕೀಯ ಪಕ್ಷಗಳ ಮುಖಂಡರು ಹಾಗೂ ಎಲ್ಲ ಶ್ರೀ ದ್ರೌಪದಿ ದೇವಿಯ ಭಕ್ತ ಮಹಾಶಯರು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಮಾಧ್ಯಮ ಮಿತ್ರರು ಅಪಾರವಾದಂಥ ನಮಗೆ ಬೆಂಬಲವನ್ನು ನೀಡಿದ್ದಾರೆ. ಅದರ ಜೊತೆಗೆ ಬೆಸ್ಕಾಂ ಇಲಾಖೆ ಹಾಗೂ ಪುರಸಭೆ, ಸ್ವಚ್ಛತಾ ಕಾರ್ಯದಲ್ಲಿ ಪುರಸಭೆಯು ಸಹ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು, ತಾಲೂಕು ಕಚೇರಿ ಅಧಿಕಾರಿಗಳು ಅವಿರತವಾಗಿ ಶ್ರಮಿಸಿ ಈ ಒಂದು ಕರಗಶಕ್ತೋತ್ಸವ ಯಶಸ್ವಿಯಾಗಲು ಕಾರಣಕರ್ತರಾಗಿದ್ದಾರೆ. ಈ ಒಂದು ಕರಗಶಕ್ತೋತ್ಸವ ಕಾರ್ಯಕ್ರಮವು ಆನೇಕಲ್ನಲ್ಲಿ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರ ಒಂದು ಯಶಸ್ಸಿನ ಮೂಲಕ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರಗಶಕ್ತೋತ್ಸವ ಹಸಿ ಕರಗ ಮತ್ತು ಒಣಕರಗ ಸಂಪೂರ್ಣವಾಗಿ ಯಶಸ್ಸು ದೊರಕಿದೆ. ಈ ಒಂದು ಯಶಸ್ಸು ಆನೇಕಲ್ನ ಜನತೆಗೆ ಸೇರತಕ್ಕದ್ದು ಅಂತ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಆನೇಕಲ್ಲು ಇತಿಹಾಸ ಪ್ರಸಿದ್ಧ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವವು ಹಸಿ ಕರಗ ಮತ್ತು ಕೋಟೆ ಜಗಳ ಮತ್ತು ರಥೋತ್ಸವ ಈ ದಿನ ಒಣಕರಗ ಅತ್ಯಂತ ವಿಜೃಂಭಣೆಯಾಗಿ ನೆರವೇರಿದೆ. ಈ ನೆರವೇರೋದಕ್ಕೆ ಕಾರಣಕರ್ತರಾದಂಥ ಆನೇಕಲ್ಲಿನ ಎಲ್ಲ ನಾಗರಿಕ ಬಂಧುಗಳು, ಭಕ್ತಾದಿಗಳು, ಸೇವಾಕರ್ತರು ಹಾಗೂ ಪೊಲೀಸ್ ಇಲಾಖೆ ಹಾಗೂ ಬೆಸ್ಕಾಂ ಸಿಬ್ಬಂದಿ ವರ್ಗದವರು, ಪುರಸಭೆ ವರ್ಗದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಎಲ್ಲರೂ ಸಹ ನಮಗೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಇದೇ ರೀತಿ ಪ್ರತಿ ವರ್ಷವೂ ಕೂಡ ಎಲ್ಲ ಜ ಭಕ್ತ ಮಹಾಶಯರು ಎಲ್ಲರೂ ಸಹ ನಮಗೆ ಸಹಕಾರ ನೀಡಿ ಈ ಕಾರ್ಯಕ್ರಮವನ್ನು, ಕರಗಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋದಕ್ಕೆ ಅನುವು ಮಾಡಿಕೊಡ್ಬೇಕೆಂದು ತಮ್ಮಲ್ಲೆಲ್ಲರಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇವೆ.
ಏನು ಆನೇಕಲ್ ತಾಲೂಕು ಆನೇಕಲ್ ನಗರದಲ್ಲಿ ಇಡೀ ಕರ್ನಾಟಕದಲ್ಲಿ ಹೆಸರುವಾಸಿಯಾದಂಥ ಆನೇಕಲ್ ಕರ್ಗ ಹಾಗೂ ಬೆಂಗಳೂರು ಕರ್ಗ. ನಮ್ಮ ಆನೇಕಲ್ ನಗರದಲ್ಲಿ ಇವತ್ತು ಹಸಿ ಕರ್ಗ ಆಗಿದೆ, ಇವತ್ತು ಒಣಗಿದ ಕರ್ಗ ಮಾಡಿದ್ದಾರೆ ಅರ್ಜುನಪ್ಪ ಕುಟುಂಬದವರು. ಒಳ್ಳೇದಾಗಲಿ. ಯಾಕೆಂದರೆ ಒಂದು ಕರ್ಗ ಅಂದರೆ ಒಂದು ಜಾತ್ರೆ ಇದ್ದಂಗ. ಎಷ್ಟೋ ಜನ ವರ್ಷಕ್ಕೊಂದು ಸಾರಿ ಹುಟ್ಟಿದ ಮನೆಗೆ ಹೆಣ್ಮಕ್ಳು ಬಂದಿರಲ್ಲ, ಆ ಒಂದು ಜಾತ್ರೆಗೋಸ್ಕರ ಆ ಕುಟುಂಬದಲ್ಲಿ ಹೆಣ್ಮಕ್ಳಿರ್ಬೋದು, ಆಮೇಲೆ ಸಂಬಂಧ ಇರ್ಬೋದು, ಬಂದು ಈ ಜಾತ್ರೆಗಳಲ್ಲಿ ಎಲ್ಲರನ್ನೂ ಮಾತಾಡಿಸಿ ಆ ದೇವರ ಜಗನ್ಮಾತೆ ಕೃಪೆಗೆ ಪಾತ್ರರಾಗಿ ಹೋಗ್ತಾರೆ. ಹಾಗಾಗಿ ಏನು ಆನೇಕಲ್ ನಗರದಲ್ಲಿ ಪ್ರತಿ ವರ್ಷ ಕರಗ ನಡೀತಾ ಇತ್ತು, ಅದೇ ರೀತಿ ಇವತ್ತು ನಡೆದಿದೆ ಕರಗ. ಇನ್ನು ಮುಂದೆನೂ ಚೆನ್ನಾಗಿ ನಡೀಲಿ ಆ ಆನೇಕಲ್ ನಗರದ ಸಮಸ್ತ ಜನತೆಗೆ.
ನಮ್ಮ ಆನೇಕಲ್ನ ಪ್ರಸಿದ್ಧಿ ಕರಗವಾದಂಥ ನಮ್ಮ ಪೂಜಾರ ಅರ್ಜುನಪ್ಪನವರ ಕರಗ ಆನೇಕಲ್ ಪ್ರಸಿದ್ಧಿಯಾದ ಕರಗವನ್ನು ಈ ತಾಲೂಕಲ್ಲಿ ನಡೀತಾ ಇತ್ತು. ಇವತ್ತು ಸಂಪೂರ್ಣಗೊಳಿಸಿದ್ದಾರೆ. ಆ ಕರಗ ಏನು ನಮ್ಮ ಆನೇಕಲ್ ತಾಲೂಕಲ್ಲಿ ಹೆಸರು ಮಾಡ್ತಾ ಇತ್ತು, ಅರ್ಜುನಪ್ಪ ಅವರ ಮನೆಯವರು ಎತ್ತಿದ್ರೆ ಆ ಇವತ್ತು ಆ ಕರಗ ಹೆಸರು ತಂದಿದೆ. ನಮ್ಮ ತಾಲೂಕಿನ ಎಲ್ಲ ಭಾಗದಲ್ಲೂ ಬಂದಂಥ ಜನತೆಗೆ ಮತ್ತು ತಮಿಳ್ನಾಡು, ಆಂಧ್ರ ಎಲ್ಲ ಇಂದ ಎಲ್ಲ ಭಾಗದಿಂದ ಬಂದು ಇವತ್ತು ನಮ್ಮ ಕರಗವನ್ನು ನೋಡಿ ನಮ್ಮ ಕರಗವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ. ಮತ್ತು ಇದೇ ರೀತಿ ಪ್ರತಿ ವರ್ಷ ಮಾಡ್ಕೊಂಡು ಹೋಗ್ಲಿ. ಅರ್ಜುನಪ್ಪ ಅವ್ರ ಕುಟುಂಬದವ್ರಿಗೆ ಭಗವಂತ ದ್ರೌಪದಮ್ಮ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಕರಗ ಮಹೋತ್ಸವವು ಯಶಸ್ವಿಯಾಗಿದೆ. ಯಶಸ್ವಿಗೊಳಿಸಲು ಕಾರಣಕರ್ತರಾದಂಥ ಊರಿನ ಎಲ್ಲ ನಾಗರಿಕ ಬಂಧುಗಳಿಗೆ ಹಾಗೂ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಲು ಅರ್ಜುನಪ್ಪನವರ ಮಗನಾದ ರಮೇಶ್ ಅವರು ತುಂಬ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಇನ್ನೂ ಯಶಸ್ವಿಗೊಳಿಸುವಂಥ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಎಲ್ಲ ನಾಗರಿಕರ ಬಂಧುಗಳು ಸಹಕರಿಸಿದ ಎಲ್ಲ ನಾಗರಿಕ ಬಂಧುಗಳಿಗೆ ಆಯುರ ಆರೋಗ್ಯ ಭಗವಂತ ದಯಪಾಲಿಸಲಿ, ದ್ರೌಪದಮ್ಮ ಎಲ್ಲರಿಗೆ ಕೃಪೆ ಕೊಡಲಿ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಹೇಳ್ತಾ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಎರಡ್ ಸಾವಿರದ ಇಪ್ಪತ್ತೈದರ ಆನೇಕಲ್ಲಿನ ಧರ್ಮರಾಯ ಸ್ವಾಮಿ ದ್ರೌಪತಮ್ಮನವರ ಕರಗದ ಶಕ್ತಿ ಉತ್ಸವ ಹಸಿ ಕರಗ ಮತ್ತು ಒಣಕರಗ ಎರಡೂ ಸಹ ಯಶಸ್ವಿಯಾಗಿ ನಡೆದಿದೆ. ಈ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥ ಎಲ್ಲ ಆನೇಕಲ್ಲಿನ ನಾಗರಿಕ ಬಂಧುಗಳಿಗೆ ಈ ಮೂಲಕ ಹೃತ್ಪೂರ್ವಕವಾದ ಅಭಿನಂದನೆಗಳು ಹಾಗೂ ಧನ್ಯವಾದಗಳನ್ನು ತಿಳಿಸ್ತಾ, ತಮಗೆ ದೊರೆತ ಅಲ್ಪಾವಧಿಯಲ್ಲಿ, ಕೇವಲ ಮೂರು ದಿನದ ಅವಧಿಯಲ್ಲಿ ಕರಗದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದಂತಹ ಪೂಜಾರಿ ಅರ್ಜುನಪ್ಪನವರ ಕುಟುಂಬದವರಿಗೆ ಇಡೀ ಆನೇಕಲ್ ಜನತೆಯ ಪರವಾಗಿ, ಆನೇಕಲ್ನ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಿದ್ದೇನೆ.